ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಮಲೆನಾಡಿನಲ್ಲಿ ವೃತ್ತಿ ಶಿಕ್ಷಣದ ಮೂಲಕ ಸಾವಿರಾರು ಜನರು ತಮ್ಮ ಬದುಕಿನ ಭವಿಷ್ಯ ಕಟ್ಟಿಕೊಳ್ಳಲು ಸಾಗರದ ಸಂಜಯ್ ವಿದ್ಯಾಸಂಸ್ಥೆ ಕಾರಣವಾಯಿತು ಎಂದು ಸಂಜಯ ಮೆಮೋರಿಯಲ್ ಪಾಲಿಟೆಕ್ನಿಕ್ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ದೇವರಾಜು ಅರಸು ಪ್ರಶಸ್ತಿ ಪುರಸ್ಕೃತರಾದ ಈ ನಾಡಿನ ಹಿರಿಯ ರಾಜಕೀಯ ನೇತಾರರಾದ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರು ತಮ್ಮ ಮನದಾಳದ ಮಾತನಾಡಿದರು. ಅವರು ಶುಕ್ರವಾರ ಸಾಗರದ ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್ ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಬೆಂಗಳೂರಿನ ಸಾಗರ ಸಂಗಮ ಇಂಜಿನಿಯರ್ಸ್ ಅಸೋಸಿಯೇಷನ್ ಮತ್ತು ಸಂಜಯ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಿದ್ದ ಕ್ಯಾಂಪಸ್ ಟು ಕಾರ್ಪೊರೇಟ್ ಎಂಬ ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಕಾಲೇಜು ಬೆಳೆದು ಬಂದ ಬಗ್ಗೆ ತಮ್ಮ 95ನೇ ಹರೆಯದಲ್ಲಿ ನೆನಪಿಸಿಕೊಂಡರು. ಉದ್ಯೋಗಾರ್ಹತೆ, ಉದ್ಯಮಶೀಲತೆ ಹಾಗೂ ಮಾರ್ಕೆಟಿಂಗ್ ಕೌಶಲ್ಯ ತರಬೇತಿ ವಿಷಯದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಕಾಲೇಜು ಆಡಳಿತದಿಂದ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರನ್ನು ಸನ್ಮಾನಿಸಲಾಯಿತು. ಸಂಜಯ್ ಮೆಮೋರಿಯಲ್ ಪಾಲಿಟೆಕ್ನಿಕ್ ಕಾಲೇಜಿನ ಅಧ್ಯಕ್ಷೆ ಡಾಕ್ಟರ್ ರಾಜನಂದಿನಿ ಕಾಗೋಡು, ಕಾರ್ಯದರ್ಶಿ ಅನುರಾಧ ಕಾಗೋಡು, ಸಂಪನ್ಮೂಲ ವ್ಯಕ್ತಿ ವಂದನಾ ಶಾಸ್ತ್ರಿ ಇವರನ್ನು ಗೌರವಿಸಲಾಯಿತು. ಸಾಗರ ಸಂಗಮ ಇಂಜಿನಿಯರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ರವಿರಾಮ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ದೇವರಾಜ್, ವಿದ್ಯಾಧರ್, ರಾಜೀವ್, ಸತೀಶ್, ಕೆರೆಸ್ವಾಮಿ, ಜಗದೀಶ್ ಸೇರಿದಂತೆ ಪ್ರಮುಖರಿದ್ದರು.
ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇಲ್ಲಿ ನೆರೆದಂಥ ಎಲ್ಲ ಶಿಕ್ಷಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಹಳೆಯ ವಿದ್ಯಾರ್ಥಿಗಳೇ, ನನಗೆ ನಿಂತು ಮಾತಾಡೋದಕ್ಕೆ ಸಾಕಷ್ಟು ಶಕ್ತಿ ಇಲ್ಲ. ಹಾಗೆಯೇ ತಮ್ಮ ಕ್ಷಮೆಯನ್ನು ಹೇಳ್ತಾ ಕೂತೆ ನಾನು ಮಾತಾಡ್ತೇನೆ. ಬಹುಶಃ ಈ ಸಂಸ್ಥೆ ಅಸ್ತಿತ್ವಕ್ಕೆ ದೇವರಾಜ ಅರಸರವರೇ ಕಾರಣ. ಅವರ ಆಶೀರ್ವಾದ ಮತ್ತು ಪ್ರೋತ್ಸಾಹ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡೋದಕ್ಕೆ ಮುಖ್ಯ ಕಾರಣ ಆಗಿದೆ. ಅಂಥ ಒಬ್ಬ ನಾಯಕರ ಮಾರ್ಗದರ್ಶನದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಈ ಕಾಲೇಜು ಇಂದು ಉತ್ತಮ ಸ್ಥಿತಿಯಲ್ಲಿ ಬೆಳೆದಿದೆ. ಅದಕ್ಕೆ ಈ ಕಾಲೇಜಿನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಉಪಾಧ್ಯಾಯಗಳಿಗೆ, ಸಿಬ್ಬಂದಿ ವರ್ಗಕ್ಕೆ, ಜೊತೆಗೆ ವಿದ್ಯಾರ್ಥಿಗಳಾಗಿ ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯೋದಕ್ಕೆ ಅವಕಾಶ ಆಗಿದೆ. ಬಹುಶಃ ನಮ್ಮ ಸ್ಥಿತಿಗತಿಗಳನ್ನು ನಾವು ನಡೆದು ಬಂದಂಥ ದಾರಿಯನ್ನು ನೆನೆಸಿಕೊಂಡ್ರೆ ಕಣ್ಣೀರು ಬರುತ್ತೆ. ಇಲ್ಲಿ ನಮ್ಮ ಎರಡನೇ ಸಾಲಿನ ಮೊದಲನೇ ವಿದ್ಯಾರ್ಥಿಗಳಾಗಿ ಕೂತಿದ್ದಾರೆ, ಪೂರ್ಣರಾಜರು. ಹೌದಾ? ಕೂತಿದ್ದಾರೆ. ಮೂರನೇ ಕ್ಲಾಸ್ನಲ್ಲಿ ಅವ್ರ ಊರಿನಲ್ಲೇ ನಾನು ವಿದ್ಯಾಭ್ಯಾಸ ಮಾಡಿದೆ. ಇವನ್ನೆಲ್ಲ ನೆನೆಸ್ಕೊಂಡ್ರೆ ನಾವು ಬಂದಂಥ ದಾರಿ ಎಷ್ಟು ಕಠಿಣವಾಗಿತ್ತು, ಅದನ್ನು ದಾಟಿ ಬರಬೇಕಾದ್ರೆ ನಾವು ಮಾಡಿರ್ತಕ್ಕಂಥ ಪರಿಶ್ರಮಕ್ಕೆ ನಾವು ಎಷ್ಟು ಹೊಗಳ್ಕೊಂಡು ಸಾಕಾಗೋದಿಲ್ಲ. ಇವತ್ತು ಈ ಶಾಲೆ ಉತ್ತಮವಾಗಿ ಬೆಳೆದು ನಿಲ್ಲೋದಕ್ಕೆ ಮುಖ್ಯ ಕಾರಣವೇ ಇಲ್ಲಿ ಕೆಲಸ ಮಾಡಿದಂಥ ಉಪಾಧ್ಯಾಯರು, ವಿದ್ಯಾಭ್ಯಾಸ ಮಾಡಿದ್ದ ವಿದ್ಯಾರ್ಥಿಗಳು ಇದು ಸಲ್ಲಬೇಕು. ಈ ಸಂದರ್ಭದಲ್ಲಿ ನಾನು ಈ ಸಂಸ್ಥೆ ಬೆಳೆಯೋದಕ್ಕೆ ಯಾರು ಮುಖ್ಯ ಕಾರಣರು ಅವರೆಲ್ಲರನ್ನು ನಾನು ಹೊಗಳ್ಕೊಂಡ್ರೆ ಎಷ್ಟು ನನಗೆ ಸಂತೋಷ ಆಗುತ್ತೆ ಅನ್ನೋದು ಹೇಳ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಇವತ್ತು ಈ ಸಂಸ್ಥೆ ಮಾಡಿರ್ತಕ್ಕಂಥ ತ್ಯಾಗ ಪ್ರಯತ್ನಗಳ ಪರವಾಗಿ ಇಂಥ ಒಂದು ಸಂಸ್ಥೆಯನ್ನು ನಾವು ಹುಟ್ಟಿ ಬೆಳೆಸೋದಕ್ಕೆ ಮುಖ್ಯ ಕಾರಣ ಆಗಿದೆ. ಅದರಿಂದ ನಾನು ಇಷ್ಟು ಮಾತನ್ನು ಯಾರ್ಯಾರು ನಮಗೆ ಆಶೀರ್ವಾದ ಮಾಡಿದಾರೋ ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತನ್ನು.
ಹಾಗೆ ಶ್ರೀ ಅಮೀನ್ ಅವರು ಕೆಲಸದ ಒತ್ತಡದಿಂದ ಬೆಂಗಳೂರಲ್ಲಿದ್ದಾರೆ, ಇವತ್ತು ಬರಬೇಕಿತ್ತು. ಅವರಿಗೆ ಹಾಗೂ ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಆದ ವಿದ್ಯಾಧರ್ ಸರ್ ಅವರಿಗೂ ನಾವು ಆಭಾರಿಯಾಗಿದ್ದೇವೆ. ಈ ಕಾರ್ಯಕ್ರಮನ ಉಸ್ತುವಾರಿ, ಆಕ್ಚುಲಿ C2C ಉಸ್ತುವಾರಿ ಪ್ರದೀಪ್ ಅಯ್ಯವರು ಹೋದ ಸರಿ ಕಾರ್ಯಕ್ರಮಕ್ಕೆ ಬಂದಿದ್ರು, ಈ ಸರಿ ಬಂದಿಲ್ಲ ಅವರು. ಬಟ್ ಅವರ ಪರವಾಗಿ ವಂದನಾ ಶಾಸ್ತ್ರಿ ಅವರು ಬಂದಿದ್ದಾರೆ, ಮತ್ತೆ ಸತೀಶ್ ಪ್ರಭು ಅವರು ಬಂದಿದ್ದಾರೆ. ಅವರಿಗೂ ನಾವು ಆಭಾರಿಯಾಗಿದ್ದೇವೆ.
ನಮ್ಮಲ್ಲಿ ಒಂದು ನಾವೆಲ್ಲ ಓದ್ಬೇಕಾದ್ರೆ, ನಿಮ್ಮ ಇದರಲ್ಲಿ ಇರ್ಬೇಕಾದ್ರೆ, ನಿಮ್ಮ ವಯಸ್ಸಲ್ಲಿ ನಾವು ಓದ್ಬೇಕಾದ್ರೆ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಗ್ರೇಟ್ ಅನ್ಕೋತಿದ್ವಿ. ಸಿವಿಲ್ ಅವ್ರು ನಾವೇ ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡೋದು, ಮಣ್ಣಿಂದ ಅಗದ್ಬಿಟ್ಟು ಬಿಲ್ಡಿಂಗ್ ಕಟ್ತೀವಿ, ನಾವೇ ಗ್ರೇಟ್ ಅಂತ ಅನ್ಕೋತಿದ್ವಿ. ಇಲ್ಲ ಎಲೆಕ್ಟ್ರಿಕಲ್ ಅವರಿಲ್ಲ, ನಾವಿದ್ರೆ ಬೆಳಕೇ ಇರಲ್ಲ, ನೀವೇನು ಮಾಡ್ತೀವಿ ಅಂತಿದ್ವಿ. ಮೆಕ್ಯಾನಿಕಲ್ ಅವರು ನಾವು ಗ್ರೇಟ್ ಅಂತಿದ್ವಿ. ಆದರೆ ಇವೆಲ್ಲವನ್ನು ಒಬ್ಬರು ಒಂದು ಶಕ್ತಿ ಈ ಮಲೆನಾಡಿನ ಭಾಗಕ್ಕೆ ಈ ಬಿಲ್ಡಿಂಗ್ ಕಟ್ಟಿ, ಎಲೆಕ್ಟ್ರಿಕಲ್ ಕೊಟ್ಟು, ಫ್ಯಾನ್ ಕೊಟ್ಟು, ಮೆಕ್ಯಾನಿಕಲ್ ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ಮಾಡಿ ನಿಮಗೆ ಕೂರಿಸಿ ವಿದ್ಯಾದಾನ ಮಾಡಿ, ನೀವು ಉದ್ಧಾರ ಆಗಪ್ಪ ಅಂತ ಹೇಳೋ ದೇವ್ರು ಯಾರು ಇದ್ರೆ ಶ್ರೀ ಕಾಗೋಡ್ಜಿ ಅವರೇ. ಅವರನ್ನ ನಾವು ಈ ಮಲೆನಾಡ ಭಾಗಕ್ಕೆ ಕಾಗೋಡ್ಜಿ ಅವರು ದೇವರು ಕೊಟ್ಟವರ ಅಂತೀವಿ. ಒಂದು ವೇಳೆ ಅವ್ರು ಇಲ್ಲಿ ಇಲ್ದಿದ್ರೆ, ಈ ಕಾರ್ಯಕ್ರಮನ, ಈ ಇದು ಸಂಸ್ಥೆನ ಮಾಡದೇ ಹೋಗಿದ್ರೆ, ಸರಿ ಸುಮಾರು ಇಲ್ಲಿವರೆಗೆ 10,000 ಇಂಜಿನಿಯರ್ಗಳು ಇಲ್ಲಿಂದ ಹೋಗಿದ್ದಾರೆ. ಇವತ್ತು ದೊಡ್ಡ ದೊಡ್ಡ ಪೊಸಿಷನ್ಗಳಲ್ಲಿದ್ದಾರೆ. 10,000ದಲ್ಲಿ ಅವರ ಮಕ್ಕಳು ಇಬ್ಬರು ಮೂರು ಜನ ಐಟಿಯಲ್ಲಿ ಕೋಟಿಗಟ್ಟಲೆ ಪ್ಯಾಕೇಜ್ ತಗೋತಾ ಇದ್ದಾರೆ. ಹಾಗಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾಗೋಡ್ಜಿಯವರು ಒಂದು 30,000 ಇಂಜಿನಿಯರ್ಗಳನ್ನ ಹುಟ್ಟಾಕಿದ್ದಾರೆ. ಅದು ಕಾಗೋಡ್ಜಿ ಅವರ ಗ್ರೇಟ್ನೆಸ್. ಈ ಥರದ್ದೆಲ್ಲ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಮಯ ನಾವು C2Cಗೆ.
ನೀವು ಪರೀಕ್ಷೆಯನ್ನು ಎದುರಿಸಬೇಕಾಗತ್ತೆ, ಅವ್ರು ಹೇಳಿದಂಥ ಪ್ರಶ್ನೆಗೆ ಉತ್ತರ ಹೇಳಬೇಕಾಗತ್ತೆ. ಅವಾಗ ನೀವು ಹೇಗೆ ಅವ್ರನ್ನ ಎದುರಿಸ್ತೀರಾ, ಹೇಗೆ ನಿಮ್ಮ ಆತ್ಮಸ್ಥೈರ್ಯವನ್ನ ಹೆಚ್ಚಿಸ್ತೀರಾ ಅನ್ನೋದು ಬಹಳ ಮುಖ್ಯ. ನೀವು 100% ತೊಗೊಂಡಿರ್ಬೋದು, ನೀವು ಫಸ್ಟ್ ರ್ಯಾಂಕ್ ಇರ್ಬೋದು, ಆದರೆ ಒಬ್ಬರ ಮುಂದೆ 10 ಜನರ ಮುಂದೆ ಕೂತು ಅವರ ಪ್ರಶ್ನೆಗೆ ಎದುರಿಸುವಂಥ ಧೈರ್ಯ ಸ್ಥೈರ್ಯವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಕೊಡಲಿದ್ದಾರೆ. ಅದು ಬಹಳ ಮುಖ್ಯ. ಸಮಾಜದಲ್ಲಿ ನಾವು ಬುಕ್ಕನ್ನು ಓದಿ ಪರೀಕ್ಷೆ ಬರೆದು ಪಾಸ್ ಆಗೋದು ಒಂದು ಹಂತದಲ್ಲಿ, ಆದರೆ ಸಮಾಜವನ್ನು ಎದುರಿಸೋದು ಇನ್ನೊಂದು ಮುಖ್ಯ ಹಂತ. ಅದು ನಿಮ್ಮ ಜೀವನದಲ್ಲಿ ಬಹಳ ಬೇಗ ಇದು ಬರಲಿದೆ. ಯಾಕಂದ್ರೆ ನೀವೆಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸು, ನಿಮಗೆ ಬೇಕಾಗಿದ್ದರೆ ಅದೇ ಬಹಳ ಮುಖ್ಯ. ಪರೀಕ್ಷೆ ಎದುರಿಸಲಿಕ್ಕೆ ನೀವು ಪುಸ್ತಕನ ಓದ್ತೀರಾ, ಆದರೆ ಸಮಾಜವನ್ನು ಎದುರಿಸಲಿಕ್ಕೆ ಹಿರಿಯರ ಆಶೀರ್ವಾದ, ನಿಮ್ಮ ತಂದೆ ತಾಯಂದಿರ ಆಶೀರ್ವಾದ, ನಿಮ್ಮ ಶಿಕ್ಷಕ ವೃಂದದವರ ಆಶೀರ್ವಾದ ಹಾಗೂ ಹೀಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದು ವಿಷಯವನ್ನು ತಿಳ್ಕೊಂಡ್ರೆ ನಿಮಗೆ ಬಹಳ ಮುಂದಿನ ದಿನಗಳಲ್ಲಿ ನೀವು ಇನ್ನೊಬ್ಬರನ್ನ ತಯಾರಿ ಮಾಡುವ ಶಕ್ತಿ ನಿಮ್ಮಲ್ಲಿ ಬರಲಿದೆ.